Hi everyone, welcome back to another vlog. ಇವತ್ತು ನಾನೊಂದು ಸಿಂಪಲ್ ಮತ್ತು ಟೇಸ್ಟಿ ಹೆಲ್ದಿಯಾದಂತಹ ಒಂದು ಫುಡ್ ಬಗ್ಗೆ ಹೇಳ್ತೇನೆ. ಸೊ ಇದನ್ನು ಆಫ್ಟರ್ ಡೆಲಿವರಿ postpartum food ಕೂಡ ಯೂಸ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಒಂದು ಎರಡು ನೇಂದ್ರ ಬಾಳೆಹಣ್ಣನ್ನು ತಗೊಂಡಿದ್ದೇನೆ. ಹಣ್ಣಾದ ತಗೊಂಡ್ರೆ ಒಳ್ಳೆಯದು. ಸೊ ಅದನ್ನು ಕ್ಯೂಬ್ಸ್ ಆಗಿ ಕಟ್ ಮಾಡಬೇಕು. ಮತ್ತು ಅದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿ, ಡ್ರೈ ಫ್ರೂಟ್ಸ್, ನಟ್ಸ್ ಯಾವುದು ಕೂಡ ತಗೊಳ್ಬೋದು. ಬಟ್ ನನ್ನಲ್ಲಿ ಯಾವುದು ದ್ರಾಕ್ಷಿ ಮಾತ್ರ ಇತ್ತು, ಅದನ್ನು ಮಾತ್ರ ತಗೊಂಡಿದ್ದೇನೆ. ಇದನ್ನು ಒಂದೆರಡು ಟೇಬಲ್ ಸ್ಪೂನಷ್ಟು ಘೀ ಹಾಕಿ ಒಳ್ಳೆ ಫ್ರೈ ಮಾಡಬೇಕು. ಫ್ರೈ ಆದ ನಂತರ ಅದಕ್ಕೆ 1 ಕಪ್ಪಷ್ಟು ತೆಂಗಿನ ತುರಿಯನ್ನು ಕೂಡ ಹಾಕಿ ಒಟ್ಟಿಗೆ ಫ್ರೈ ಮಾಡಿ. ಮತ್ತು ಒಂದು 2 ಟೇಬಲ್ ಸ್ಪೂನ್, ಅಂದರೆ ನಿಮಗೆ ಸ್ವೀಟ್ ಕಡಿಮೆ ಬೇಕು ಅಂತ ಹೇಳಿದರೆ ಕಡಿಮೆ ಹಾಕಿ, ಕಡಿಮೆ ಆದರೆ ಒಳ್ಳೆಯದು, ಕಡಿಮೆ ಹಾಕಿ ಮಾಡ್ಬೋದು. ಬಾಳೆಹಣ್ಣು ಕೂಡ ಸ್ವೀಟಾಗಿರ್ತದೆ. ಸೊ ನೋಡಿ, ಈ ರೀತಿ banana roast ಮಾಡಬೇಕು. ಮಾಡಿ ಇದು ಬಾಣಂತಿಯರಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ಸೊ ಇದನ್ನು ಟ್ರೈ ಮಾಡಿ. Thank you.